ಹಾಯ್, ಹಲೋ, ನಮಸ್ಕಾರ. Parvatvdಗೆ ಸ್ವಾಗತ. ನಾನು ನಿಮ್ಮ ನಾರಾಯಣ ಸ್ವಾಮಿ ವರದಿಗಾರ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಬಿ ಖಾತಾ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಕೆ ಓಡ್ತಾ ಇದ್ವಿ. ಏಕೆಂದರೆ ಈಗ ರಾಜ್ಯಾದ್ಯಂತ ಸಾರ್ವಜನಿಕರಲ್ಲಿ ಬಹಳ ಗೊಂದಲವನ್ನು ಉಂಟು ಮಾಡಿರುವ ಬಿ ಖಾತಾ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೆ ಈಗ ನಗರಸಭಾ ಅಧ್ಯಕ್ಷರ ಕಚೇರಿಗೆ ನಾವು ತೆರಳ್ತಾ ಇದ್ದೀವಿ. ನಗರಸಭಾ ಅಧ್ಯಕ್ಷರನ್ನ ಭೇಟಿ ಮಾಡಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ಹೋಗೋಣ.
ಯಾರ್ಯಾರಿಗೆ ಖಾತೆ ಆಗಿಲ್ಲ, ಎ ಖಾತೆ ಇಲ್ಲದವ್ರಿಗೆ ಬಿ ಖಾತೆ ಮಾಡಿಕೊಡೋಕ್ಕೆ ಸರ್ಕಾರದಿಂದ ಆದೇಶ ಆಗಿದೆ. ಜಿಲ್ಲಾಡಳಿತ ವತಿಯಿಂದ ಸರ್ಕಾರದ ಸುತ್ತಾಲೆ ಬಂದಿರೋದ್ರಿಂದ ನಾವು ಎಲ್ಲ ಒಗ್ಗೂಡೆ ಮಾಡಬೇಕು. ನಗರದ ಒಳಗೊಂಡಂತೆ 35 ವಾರ್ಡ್ ಒಳಗೆ ಮಾಡಬೇಕು, ಆಚೆ ಹೋಗೋಕ್ಕಾಗಲ್ಲ. ನಮ್ಮ ಸಿಟಿ ಒಳಗಿರೋ ಆಸ್ತಿನ ನಮಗೆ ಕೊಡಿ ಅಂತ ಹೇಳಿ ಒಂದು ಲೆಟ್ರೇಟ್ ಮಾಡಿ ಅವ್ರಿಗೊಂದು ಒಂದಟ್ಟು ಮಾಡಬೇಕು. ನಗರದ ಅಕ್ಕಪಕ್ಕ ಎಲ್ಲ ಕೃಷಿ ವಲಯದ ಜಮೀನು ಇರೋದ್ರಿಂದ ಲ್ಯಾಂಡ್ ಆಫ್ ಚೇಂಜ್ ಆಗಲೇ ಇಲ್ಲ, ಕನ್ವರ್ಷನ್ ಆಗಲೇ ಇಲ್ಲ, ಎಲ್ಲ ಗ್ರೀನ್ ಬೆಲ್ಟ್ ಇರೋದ್ರಿಂದ ಕೆಲವರು 30, 40, 50, 60ರಲ್ಲೂ ಖಾತೆ ಇಲ್ಲದವ್ರಿಗೂ ಖಾತೆ ಮಾಡ್ಕೊಳ್ಳೋಕ್ಕೆ ಇವಾಗ ಅವಕಾಶ ಬಂದಿದೆ. ಏಕೆಂದರೆ ಇದು ಸದುಪಯೋಗ ಸಾರ್ವಜನಿಕರು ಇದನ್ನ ಬಳಸ್ಕೋಬೇಕು. ಯಾಕೆ ಬಳಸ್ಕೋಬೇಕು ಅಂತ ಹೇಳಿದ್ರೆ, ಮೈಸೂರು, ಬೆಂಗಳೂರು ಮಹಾನಗರ ಪಾಲಿಕೆಗಳಲ್ಲಿ ಇವೆಲ್ಲ ಆಲ್ರೆಡಿ ಅವರ 2-2 ವರ್ಷದಿಂದನೇ ಬಿ ಖಾತಾ ಕೊಟ್ಬಿಟ್ಟಿದ್ದಾರೆ. ಎ ಖಾತಾ ಬಿ ಖಾತಾ ಅಂತ ಮಹಾನಗರ ಪಾಲಿಕೆಗಳಲ್ಲಿ. ಇದು ಈಗ ನಮಗೆ 2 ವರ್ಷ ಆದ್ಮೇಲೆ ಬಂದಿರೋದ್ರು ಭಾಳ ಸಂತೋಷ ಆಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಬಿ ಖಾತಾದಲ್ಲಿ ಇವಾಗ ಸಡನ್ಲಿ ನಾವು ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ಎಲ್ಲ ಪೂರ್ಣ ಪ್ರಮಾಣವಾಗಿ ತಗೊಬಂದು ಫೈಲ್ಗಳೆಲ್ಲ ದಾಖಲಾತಿಗಳನ್ನ ಪರಿಶೀಲಿಸಿ ಸ್ಥಳದಲ್ಲೇ ಕೊಡಬೇಕು ಅಂತ ಹೇಳಿ ಇವಾಗ ನೆಕ್ಸ್ಟು ಏಪ್ರಿಲ್ ತಿಂಗಳಿಂದ ನಾವು ಚಾಲ್ತಿಗೆ ತರಬೇಕು ಅಂತ ಹೇಳಿ ಮಾಡಿದ್ದೀವಿ. ಆದ್ದರಿಂದ ಎಲ್ಲ ನಮ್ಮ ಸಾರ್ವಜನಿಕರು, ನಗರದ ಒಳಗಿರೋ ನಮ್ಮ ನಗರದ ನಾಗರಿಕರು ಹಾಗೂ ಸಾರ್ವಜನಿಕರು ಇದು ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ಬಿ ಖಾತೆ ಮಾಡಿಸ್ಕೋಬೇಕು ಅಂತ.
ಅಲ್ಲ, ಈಗ ನಮ್ಮ ಮಂಡ್ಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಸಾರ್ವಜನಿಕರು ಯಾವ ರೀತಿ ಹೇಗೆ ಅದರ ಬಗ್ಗೆ ತಿಳಿ ಹೇಳ್ತೀರಿ ಅಂತ?
ಇವಾಗ ಆಲ್ರೆಡಿ ನಮ್ಮ RI ಮತ್ತು RO, ನಮ್ಮ ಕೇಸ್ ವರ್ಕರು, ಬಿಲ್ ಕಲೆಕ್ಟ್ರು, ನಮ್ಮ ಇದ್ರ ಬಗ್ಗೆ ನಾವು ಅನೌನ್ಸ್ಮೆಂಟು ಎಲ್ಲ ಮಾಡಿದ್ವಿ. ಬಿ ಖಾತಾ ವಿಚಾರವಾಗಿ ಮಂಡ್ಯದ 35 ವಾರ್ಡಲ್ಲಿ ಎಲ್ಲ ನಮ್ಮ ನಗರಸಭಾ ಭವನಗಳಲ್ಲಿ ಅನೌನ್ಸ್ಮೆಂಟ್ ಮಾಡಿ ಮನೆ ಮನೆ ಹತ್ರ ನಮ್ಮ ಕೇಸ್ ವರ್ಕರು ಮತ್ತು ನಮ್ಮ ವರ್ಕರ್ಗಳು ಸ್ಥಳಕ್ಕೆ ಹೋಗಿ ಮನೆ ಹತ್ರನೇ ಹೋಗಿ ಎಲ್ಲ ವಾರ್ಡ್ಗಳಲ್ಲಿ 35 ವಾರ್ಡ್ಗಳಲ್ಲಿ ಕೇಸ್ ವರ್ಕರು ಮನೆ ಮನೆಗೆ ವಿಷಯ ಮುಟ್ಟಿಸಿದ್ದಾರೆ. ಯಾರ್ಯಾರಿಗೆ ಖಾತೆ ಆಗಿಲ್ಲ, ಎ ಖಾತೆ ಇಲ್ಲದವ್ರಿಗೆ ಬಿ ಖಾತೆ ಮಾಡ್ಕೊಡೋಕ್ಕೆ ಸರ್ಕಾರದಿಂದ ಆದೇಶ ಆಗಿದೆ, ಬಂದು ಮಾಡಿಸ್ಕೊಳ್ಳಿ ಅಂತ ಹೇಳಿ ನಮ್ಮ ಅಧಿಕಾರಿಗಳು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಮಂಡ್ಯದ 35 ವಾರ್ಡ್ಗಳಲ್ಲಿ.
ಈಗ ಸರ್ಕಾರದಿಂದ ಪೂರ್ಣ ಪ್ರಮಾಣದ ಆದೇಶ ನಿಮಗೆ ತಮಗೆ ಬಂದಿದೆ ಸರ್?
ಬಂದಿದೆ. ಪೂರ್ಣ ಪ್ರಮಾಣದ ಆದೇಶ ಬಂದ ಮೇಲೆ ನಾವು ಇದು ಚಾಲ್ತಿಗೆ ತಂದಿದ್ದೀವಿ. ಆದರೆ ಒಂದು ಸಣ್ಣ ಪುಟ್ಟ ಲೋಪದೋಷಗಳಿರ್ತವೆ ಅವರು ಕೊಡಬೇಕಾದ್ರೆ. ಯಾಕೆಂದರೆ ಇಡೀ ರಾಜ್ಯಕ್ಕೆ ಮಾಡಬೇಕಾದ್ರೆ 100ಕ್ಕೆ 100% ಮಾಡೋಕ್ಕಾಗಲ್ಲ. ಯಾವುದೇ ಆದರೂ ಅಷ್ಟೇ, ನಾವು ಮನೇಲಿ ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಸಫಿಷಿಯೆಂಟಾಗಿ ನಾವು ಸಂಪೂರ್ಣವಾಗಿ ಮಾಡ್ತೀವಿ ಅಂತ ಹೇಳೋಕ್ಕೂ ಆಗಲ್ಲ.
ಏನಾರ
ಒಂದು ಸಣ್ಣ ಪುಟ್ಟ ಲೋಪದೋಷ ಇದ್ದೇ ಇರ್ತದೆ. ಅದೇ ರೀತಿ ಇದರಲ್ಲೂ ಒಂದು ಸಣ್ಣ ಪುಟ್ಟ ಇರೋದನ್ನ ನಾವು ಸರಿಪಡಿಸ್ಕೊಂಡು ಅಧಿಕಾರಿ ವರ್ಗಗಳಲ್ಲೇ ನಮ್ಮ ಸಮ್ಮುಖದಲ್ಲಿ, ನಮ್ಮ ಆಯುಕ್ತರ ಸಮ್ಮುಖದಲ್ಲಿ, ನಮ್ಮ ಇಂಜಿನಿಯರ್ ಸಮ್ಮುಖದಲ್ಲಿ, ನಮ್ಮ ಕೇಸ್ ವರ್ಕರ್ ಸಮ್ಮುಖದಲ್ಲಿ, RI, RO, case worker ಸಮ್ಮುಖದಲ್ಲಿ, ಆಮೇಲೆ ನಮ್ಮ PDO ಮತ್ತು DC ಅವರ ಸಮಾಲೋಚನೆ ಒಳಗೊಂಡಂತೆ ಸಣ್ಣ ಪುಟ್ಟ ಲೋಪದೋಷಗಳು ಸರಿಪಡಿಸ್ಕೊಂಡು ಸಾರ್ವಜನಿಕ ಉಪಯೋಗಕ್ಕೆ ಒಳಪಟ್ಟಂತೆ ನಾವು ರೆಡಿ ಮಾಡ್ಕೊಂಡಿದ್ದೀವಿ.
ಹಾಗಾದ್ರೆ ಪೂರ್ಣ ಜಿಲ್ಲಾಡಳಿತದ ಸಂಪೂರ್ಣ ಜೊತೆಗೆ ಅವ್ರ ಜೊತೆಗೂಡಿ ನೀವು ಕೈ ಜೋಡಿಸಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ?
ಅದು ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇದು ರಾಜ್ಯ ಸರ್ಕಾರದ ಸುತ್ತೋಲೆ ಇರೋದ್ರಿಂದ DC ಅವರಿಂದ ಹಿಡಿದು, ನಮ್ಮ PDO ಅವರಿಂದ ಹಿಡಿದು, ನಮ್ಮ ಇಂಜಿನಿಯರ್ಸು, ನಮ್ಮ ಆಯುಕ್ತರು, ನಮ್ಮ ಸದಸ್ಯರು ಒಳಗೊಂಡಂತೆ ಎಲ್ಲರೂ ಒಟ್ಟುಗೂಡಿ ಮಾಡಿದ್ರೇ ಇದು ಬಿ ಖಾತಾಗೆ ಒಂದು ಅನುಗುಣವಾಗಿ ಆಗೋಗೋ ವಿಚಾರಗಳ ವಿಮರ್ಶೆ ಮಾಡಿ ಒಂದು ಸಮತಟ್ಟಾಗಿ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾವೇ ಒಂದು ಕಡೆ ಹೇಳ್ಕೋದ್ರೆ ಸಾರ್ವಜನಿಕರು ಒಂದು ಕಡೆ ಹೇಳ್ಕೊಂಡೋಗ್ತಾರೆ, ಆಗಲ್ಲ.
ಹೌದು.
ಇದೆಲ್ಲ ನಾವು ಜಿಲ್ಲಾಡಳಿತ ವತಿಯಿಂದ ಸರ್ಕಾರದ ಸುತ್ತೋಲೆ ಬಂದಿರೋದ್ರಿಂದ ನಾವು ಎಲ್ಲ ಒಗ್ಗೂಡಿ ಮಾಡಬೇಕು.
ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಸಾರ್ವಜನಿಕರು ಕೊಟ್ಟು ಹಾಗೂ ಜಿಲ್ಲಾಡಳಿತ ಕೊಟ್ಟಿದ್ದೀರಿ ಅಂತ ತಾವು ಹೇಳ್ತಾ ಇದ್ದೀರಿ.
ಅದಕ್ಕೆ ನಾವು ಆವಾಗಲೇ ಒಂದು ತಿಂಗಳಾಗೋಯ್ತು, ಈ 10ನೇ ತಾರೀಕಿಗೆ ಮೊನ್ನೆಗೆ ಆದೇಶ ಬಂದು ನಾವು ಒಂದು ತಿಂಗಳಿಂದ ನಾವು ಜನಗಳ ಹತ್ರ ಹೋಗಿ, ಅಂದರೆ ಸಾರ್ವಜನಿಕರ ಹತ್ರ ಹೋಗಿ ನಮ್ಮ ಅಧಿಕಾರಿ ವರ್ಗ ಹೇಳಿ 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 ಇವಾಗ ಇಂಪ್ರೂವ್ ಮಾಡಿದ್ದಾರೆ. ಬಿ ಖಾತಾ ಮಾಡಿಸ್ಕೊಳ್ಳಿ, ನಿಮಗೆ ಒಂದು ಒಳ್ಳೆಯದಾಗ್ತದೆ ಅಂತ ಹೇಳಿ ಸರ್ಕಾರದ ಸುತ್ತೋಲೆ ಕೊಟ್ಟು ಇವಾಗ ಬಿ ಖಾತೆ ಮಾಡಿದ್ದೀವಿ. ನೆಕ್ಸ್ಟ್ ಬರೋ ಸರ್ಕಾರಗಳು ಎ ಖಾತಾ ಮಾಡಿ ಅವರು ರೆಗ್ಯುಲೈಸ್ ಮಾಡಿ ಅಂತ ಹೇಳ್ಬೋದು ಅಂತ ನಮ್ಮ ಒಂದು ಆಶಯ ಮನೋಭಾವನೆ ಇರೋದ್ರಿಂದ ಅದು ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆ ಅಂದರೆ ಇವಾಗ ಬಿ ಖಾತಾಗಳು ನಮ್ಮ ಮಂಡ್ಯದ ಎಕ್ಸ್ಟೆಂಡ್ ಮಾಡಲಿಲ್ಲ. ಎತ್ತಿಂದ ಎತ್ತಿಂದ ಹೋದರೆ ಇತ್ತಿಂದ 4.5 ಕಿಲೋಮೀಟ್ರು, ಹತ್ತಿಂದ 4.5 ಕಿಲೋಮೀಟ್ರು ಯಾವುದು ಆದರೂ CDP plan change ಮಾಡಿಲ್ಲ.
ಕಿಲೋಮೀಟರ್ ಆ ಕಡೆ 4
ಆದ್ದರಿಂದ ಅದು ನಗರದ ಒಳಗೊಂಡಂತೆ 35 ವಾರ್ಡ್ ಒಳಗೆ ಮಾಡಬೇಕು, ಆಚೆ ಹೋಗೋಕ್ಕಾಗಲ್ಲ. ಆದರೆ ನಿಮಗೆ ಒಂದು ವಿಶೇಷ ಸಂಗತಿ ಹೇಳ್ತೀನಿ, ನಮ್ಮ ನಗರದೊಳಗೆ 8 ಗ್ರಾಮ ಪಂಚಾಯಿತಿಯವರು ಗಡಿ ಭಾಗದಲ್ಲಿ, ನಮ್ಮ ಗಡಿ ಭಾಗದಲ್ಲಿ ಒಳಗೊಂಡಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿಸ್ಕೊಂಡಿದ್ದಾರೆ ಸರ್.
ಹೌದು
ಅದಕ್ಕೂ ಒಂದು ಇವಾಗ DC ಅವ್ರ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ತಗೊಂಡು ಅದು ಮುಂದಕ್ಕೆ ಈ ಕಾರ್ಯಕ್ರಮ ನಾವು ಸಿಟಿ ಒಳಗೆ ಮಾಡ್ಕೋಬೇಕು ಅಂತೇಳಿ ನಾವು ಇದು ಮಾಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಎಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ ಅಂದರೆ ರಸ್ತೆ, ನೀರು, ಲೈಟ್ ಎಲ್ಲ ನಾವು ಕೊಡೋದು UGDನೆಲ್ಲ.
ಹೌದು ಹೌದು ಹ್ಮ್
ಆದ್ರೆ ರೆವಿನ್ಯೂ ಎಲ್ಲ ಪಂಚಾಯತಿಗೆ ಹೋಯ್ತಿದೆ. ಆದರೆ ಜನಗಳಿಗೂ ಗೊತ್ತಿರಲ್ಲ ಪಾಪ, ಅವತ್ತಿನ ದಿನ ಎಲ್ಲಿ ಮಾಡಿಸ್ಕೋಬೇಕು ಏನು ಮಾಡಿಸ್ಕೋಬೇಕು ಅಂತ ಗಡಿ ಭಾಗದಲ್ಲಿ ಹೋಗ್ಬಿಟ್ಟು ಆ ಪಂಚಾಯತಿ ಯಾವ ಯಾವ ಪಂಚಾಯತಿ ಅಕ್ಕಪಕ್ಕ ಇತ್ತು ಅಕ್ಕ ಮಾಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು.
ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ಪಂಚಾಯತಿಯವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಸಾರ್ವಜನಿಕರು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಮ್ಮದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಯಾಕೆ ಅಂದರೆ ಅವತ್ತು ನಗರ ಎಷ್ಟು ಬೆಳೆದಿರಲಿಲ್ಲ. ಇವಾಗ ನಗರ ಬೆಳೆದು ನಾವು ಗಡಿ ಗುರುತು ಮಾಡಿ ನಮ್ಮ ಮಂಡ್ಯದ ಆಜು ಬಾಜು 8 ಗ್ರಾಮ ಪಂಚಾಯತಿ ಒಳಗೊಂಡಂತೆ ಅವ್ರನ್ನೂ ಕರೆದು ಒಂದು ಸಮಾಲೋಚನೆ ಮಾಡಿ ನಮ್ಮ ಸಿಟಿ ಒಳಗಿರೋ ಆಸ್ತಿನ ನಮಗೆ ಕೊಡಿ ಅಂತ ಹೇಳಿ ಒಂದು ಲೆಟ್ರೇಟ್ ಮಾಡಿ ಅವ್ರಿಗೊಂದು ಒಂದಟ್ಟು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಗೊತ್ತಾಗಲ್ಲ, ನಮಗೂ ಗೊತ್ತಾಗಲ್ಲ, ಮುಂದೆ ಯಾರು ಬಂದರೂ ಅದು ಮಾಡೋಕ್ಕಾಗಲ್ಲ.
ಅಂದ್ರೆ ಕಾವೇರಿ ನಗರ ಎರಡನೇ ಹಂತ, ಶ್ರೀರಾಮ್ ನಗರ ಬಡಾವಣೆ ಇವೆಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಡಾವಣೆ, ಈ ರೀತಿ ಸುತ್ತಮುತ್ತಲ ಬಡಾವಣೆಗಳನ್ನ ನೀವು ನಗರಸಭೆಗೆ ಸೇರಿಸ್ಬೇಕು ಅಂತ ಏನಾದ್ರು ಐಡಿಯಾ ಇದೆ?
ಅದು CDP plan ಆಗಬೇಕು. CDP plan ಆಗಿ ನಾವು ಕಂಡಂಗೆ 28-30 ವರ್ಷದ ಮೇಲೆ ಆಗೋಗಿದೆ, ಇನ್ನೂ ಚೇಂಜಸ್ ಆಗಿಲ್ಲ. ಇನ್ನೂ ನಮ್ಮ ಎಲ್ಲ ನಗರದ ಅಕ್ಕಪಕ್ಕ ಎಲ್ಲ ಕೃಷಿ ವಲಯದ ಜಮೀನು ಇರೋದ್ರಿಂದ ಲ್ಯಾಂಡ್ ಆಫ್ ಚೇಂಜ್ ಆಗಲೇ ಇಲ್ಲ, ಕನ್ವರ್ಷನ್ ಆಗಲೇ ಇಲ್ಲ, ಎಲ್ಲ ಗ್ರೀನ್ ಬೆಲ್ಟ್ ಇರೋದ್ರಿಂದ ನಾವು ಸರ್ಕಾರಕ್ಕೆ ಬರೆದಿದ್ದೀವಿ ಒಂದು ಲೆಟ್ರನ್ನ. ಏಕೆ ಅಂತ ಹೇಳಿದ್ರೆ ನಮ್ಮ ನನ್ನ ವಾರ್ಡ್ ಪಕ್ಕದಲ್ಲೇ ಇರೋದು ವ್ಯವಸಾಯ ಜಮೀನು. ಹಂಗೆ ಒಂದು ನಮ್ಮ 10-15 ವಾರ್ಡ್ಗಳು ಸುತ್ತಮುತ್ತ ಇರೋದೆಲ್ಲ ಕೃಷಿ ಜಮೀನು ಇರೋದ್ರಿಂದ ಚೇಂಜ್ ಮಾಡಬೇಕಾದ್ರೆ ಸರ್ಕಾರದ ಅಧೀನದಲ್ಲಿದೆ. ನಮ್ಮ ಕೈಲೂ ಏನು ಮಾಡೋಕ್ಕಾಗಲ್ಲ, DC ಅವ್ರ ಕೈಲೂ ಏನು ಮಾಡೋಕ್ಕಾಗಲ್ಲ. CDP plan ಸರ್ಕಾರದಲ್ಲೇ ಚೇಂಜ್ ಆಗಬೇಕು.
Yes, thank you sir, ತುಂಬ ಧನ್ಯವಾದಗಳು. ಬಹಳ ಚೆನ್ನಾಗಿ ಮಾತಾಡಿದ್ರಿ, ಇದ್ರ ಬಗ್ಗೆ ತಿಳ್ಕೊಟ್ಟಿದ್ರಿ. ಇದೀಗ ನಮ್ಮ ಪರ್ವ ಟಿವಿಯ ವತಿಯಿಂದ ಇದೀಗ ಬಿ ಖಾತೆ ಬಗ್ಗೆ ಬಹಳ ಸಂಪೂರ್ಣವಾದ ವಿವರಗಳನ್ನ ಕೊಟ್ಟಿದ್ದಾರೆ ನಾಗೇಶ್ ಸರ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ.